ಹಾಯ್ ವೀಕ್ಷಕರೇ, welcome back to ಜ್ಞಾನ ಭಂಡಾರ. ನಿಮ್ಮ ಮೊದಲನೆಯ ಪ್ರಶ್ನೆ, ಯಕ್ಷಗಾನ ಯಾವ ರಾಜ್ಯಕ್ಕೆ ಪ್ರಸಿದ್ಧಿಯಾಗಿದೆ? Option A Goa, option B Tamil Nadu, option C Sikkim, option D Karnataka.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಮಾರಾಟವಾಗುವ ಉಪ್ಪು ಕೆಂಪು ಬಣ್ಣದಲ್ಲಿದೆ? Option A Japan, option B Russia, option C America, option D Morocco.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೊರಾಕೊ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಮರಣದಂಡನೆ ನೀಡುವವರ ಸಂಬಳ ಎಷ್ಟು? ಆಪ್ಷನ್ ಎ 50,000, ಆಪ್ಷನ್ ಬಿ 1 ಲಕ್ಷ, ಆಪ್ಷನ್ ಸಿ 2 ಲಕ್ಷ, ಆಪ್ಷನ್ ಡಿ 5 ಲಕ್ಷ.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 5 ಲಕ್ಷ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕೋಳಿಯ ಯಾವ ಭಾಗ ಹೆಚ್ಚು ಕೊಲೆಸ್ಟ್ರಾಲ್ ಅನ್ನು ಹೊಂದಿರುತ್ತದೆ? ಆಪ್ಷನ್ ಎ ಕುತ್ತಿಗೆ, ಆಪ್ಷನ್ ಬಿ ಕಾಲು, ಆಪ್ಷನ್ ಸಿ ರೆಕ್ಕೆ, ಆಪ್ಷನ್ ಡಿ ತೊಡೆ.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತೊಡೆ. ನಿಮ್ಮ ಐದನೆಯ ಪ್ರಶ್ನೆ, ಯಾವುದನ್ನು ತಿನ್ನುವುದರಿಂದ ಕೂದಲು ಸಮಸ್ಯೆ ಮಾಯವಾಗುತ್ತದೆ? ಆಪ್ಷನ್ ಎ ನುಗ್ಗೆಕಾಯಿ, ಆಪ್ಷನ್ ಬಿ ಸೌತೆಕಾಯಿ, option C beetroot, option D ಮೂಲಂಗಿ.
3, 2, 1.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೂಲಂಗಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.